ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ವಿಶೇಷವಾದಂತಹ ಸಂಚಿಕೆ, ವಿಶೇಷವಾದಂತಹ ಮಾಸ. ಈ ಮಾಸದಲ್ಲಿ ನಾನು ಮೀನರಾಶಿಯ ಭವಿಷ್ಯವನ್ನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಮೀನರಾಶಿಯವರಿಗೆ ಅಧಿಪತಿಯಾದಂಥವನು ಗುರುಗ್ರಹ. ಈಗ ಗುರುಗ್ರಹ ಮೂರನೇ ಮನೆಯಲ್ಲಿ ಇದ್ದಾರೆ. ಗುರುವಿನ ಮನೆ ಮೀನರಾಶಿ. ಮೀನರಾಶಿಯಲ್ಲಿರಬೇಕಾಗಿರುವಂಥ ಗುರು ಎಲ್ಲಿದ್ದಾನೆ? ಈಗ ವೃಷಭ ರಾಶಿಯಲ್ಲಿದ್ದಾನೆ, ಅಂದರೆ ಮೂರನೇ ಮನೆಯಲ್ಲಿದ್ದಾರೆ. ಮೂರನೇ ಮನೆಗೆ ಗುರು ಬರೋದ್ರಿಂದ ನಿಮಗೇನಾಗುತ್ತೆ ಅಂತ ಗುರುವಿನ ಸಮಸ್ಯೆಗಳು ಬರೋದಿಲ್ಲ, ಗುರುವಿನ ಅಡೆತಡೆಗಳು ಬರೋದಿಲ್ಲ. ತುಂಬ ಅಲೆದಾಟಗಳು, ಸುತ್ತಾಟಗಳು, ತುಂಬ ಪ್ರಯತ್ನಗಳನ್ನು ಮಾಡಿದ್ದೀರಿ ನೀವು. ಕೆಲಸಕ್ಕೋಸ್ಕರವಾಗಿ ತುಂಬ ಅಲೆದಾಟಗಳಾಯಿತು, ತುಂಬ ಎಲ್ಲೆಲ್ಲೋ ದೂರ ದೂರ ಪ್ರಯಾಣಗಳನ್ನೆಲ್ಲ ಮಾಡಿದ್ದೀರಿ. ನಿಮಗೆ ಈ ತಿಂಗಳು ಸಕ್ಸಸ್ ಆಗುತ್ತೆ. ಎಷ್ಟೋ ಕೆಲಸಗಳು ನಿಮಗೆ ಕೈ ಹಿಡಿಯುತ್ತೆ. ಹಣಕಾಸು ಎಷ್ಟೋ ದಿನಗಳಿಂದ ನಿಂತೋದಂಥ ಹಣಕಾಸು ಬಿಡುಗಡೆ ಆಗುತ್ತೆ. ನಿಮ್ಮ ಜೇಬು ತುಂಬುತ್ತೆ. ಮತ್ತು ನಿಮ್ಮ ಕೆಲಸವನ್ನು, ನಿಮ್ಮ ವ್ಯಕ್ತಿತ್ವವನ್ನು ನಿಮ್ಮ ಕೆಲಸ ಮಾತನಾಡುತ್ತೆ. ನೀವು ಮಾಡುವಂಥ ಕೆಲಸ, ನೀವು ಮಾಡುವಂಥ ನಿಷ್ಠೆ, ನಿಮ್ಮ ಪ್ರಾಮಾಣಿಕತೆ ನಿಮ್ಮ ಹೆಸರನ್ನು ಒಂದು ಜೊತೆಯಲ್ಲಿ ಒಂದು ಜೊತೆಯಲ್ಲಿ ಅದು ಜೋಡಿಸಿ ಜೋಡಿಸಿ ನಿಮ್ಮನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆಯನ್ನು ಮಾಡುತ್ತೆ. ಅದು ನಿಮಗೆ ಈಗ ಪ್ರಾರಂಭವಾಗುತ್ತೆ. ಜೊತೆಯಲ್ಲಿ ನಿಮಗೆ ಆರೋಗ್ಯ ಸ್ವಲ್ಪ ಕೈ ಕೊಡುತ್ತೆ. ಅಜೀರ್ಣತೆ, ಅಸಿಡಿಟಿ, ದೇಹದ ಸ್ವಲ್ಪ ತೂಕ ಅಥವಾ ಆಯಾಸ ಇದನ್ನು ಸ್ವಲ್ಪ ತಂದು ಕೊಡುತ್ತೆ. ಯಾಕೆಂದರೆ ಜನ್ಮದಲ್ಲಿ ರಾಹು ಇದ್ದಾನೆ, ಜೊತೆಲಿ ಕುಜನೂ ಇದ್ದಾನೆ. ಕುಜ ಬಿಡುಗಡೆ ಆಗೋಕ್ಕೆ ಒಂದು ತಿಂಗಳು ಬೇಕು, ರಾಹು ಬಿಡುಗಡೆ ಆಗೋಕ್ಕೆ ಇನ್ನೂ ಒಂದು ವರ್ಷ ಬೇಕು. ಅದನ್ನು ಬಿಟ್ಟರೆ ನಂತರದಲ್ಲಿ ನಿಮಗೆ ಮನಸ್ಸಿನ ಸ್ಥಿತಿಗತಿಗಳು ಚೆನ್ನಾಗಿರುತ್ತೆ. ಕುಟುಂಬದಲ್ಲಿ ವೈವಾಹಿಕ ಜೀವನವೂ ಚೆನ್ನಾಗಿರುತ್ತೆ. ಸ್ನೇಹ ವರ್ಗ ತುಂಬ ಚೆನ್ನಾಗಿರುತ್ತೆ. ಹೈನುಗಾರಿಕೆ, ಯಾವ್ದಾದ್ರು ರೈತಾಪಿ ವರ್ಗದ ಏನಾದರೂ ಕೆಲಸ ಕಾರ್ಯಗಳು, ಏನೇ ಕೆಲಸಗಳಲ್ಲಿ ಸಾಕಾಣಿಕೆಗಳು, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆಯಿಂದ ರೇಷ್ಮೆ ಸಾಕಾಣಿಕೆ, ತೆಂಗಿನ ಬೆಳೆ, ಅಡಿಕೆ ಬೆಳೆ, ಇಂಥ ಯಾವುದೇ ಒಂದು ಈ ರೂಟಲ್ಲಿರುವಂಥ ಯಾರಿದ್ರೂ ಸಹ ದೊಡ್ಡ ಮಟ್ಟದ ಲಾಭ ಸಿಗುವಂಥ ವಾತಾವರಣ ಮೀನರಾಶಿಯವರಿಗಿರುತ್ತೆ.
ಜೊತೆಯಲ್ಲಿ ಮೀನರಾಶಿಯವರಿಗೆ ಇನ್ನೊಂದು ಅನುಕೂಲಕರವಾದಂಥದ್ದು ಏನು ಅಂತ ಅಂದರೆ, ಈ ಸಂದರ್ಭದಲ್ಲಿ ಯಾರಾದರೂ ಭೂಮಿಯ ಲೇವಾದೇವಿ ವ್ಯವಹಾರವನ್ನು ಮಾಡುವಂಥವರು, ಭೂಮಿಯನ್ನು ಮಾರಾಟ ಮಾಡುವಂಥದ್ದು, ಭೂಮಿಯನ್ನು ತೆಗೆದುಕೊಳ್ಳುವಂಥದ್ದು, ಅಥವಾ ಮನೆಯನ್ನು ಕಟ್ಟಕ್ಕೆ ಪ್ರಯತ್ನವನ್ನು ಪಡುವಂಥದ್ದು, ಅಥವಾ ನಿವೇಶನವನ್ನೇ ಮನೆಯನ್ನೇ ತೆಗೆದುಕೊಳ್ಳುವಂಥದ್ದು, ಈ ರೀತಿಯ ಏನಾದರೂ ಒಂದು ಬಿಸ್ನೆಸ್ ಮಾಡುವಂಥವರಿಗೆ ಇದ್ದರೆ, ಅಂದರೆ ಇಂಟೀರಿಯಲ್ ಬಿಸ್ನೆಸ್, ಇಂಟೀರಿಯಲ್ ಏನಾರು ಮಾಡ್ತಿರ್ತಾರಲ್ಲ, ಮನೆಗೇನೋ ಒಂದು ಡೆಕೋರೇಷನ್ನು, ಆ ಥರದ್ದು ಏನಾದ್ರು ವರ್ಕ್ ಮಾಡೋಂಥವ್ರಿಗೆ ಮಾತ್ರ ತುಂಬ ಬ್ಯುಸಿ ಆಗ್ತೀರಿ ಈ ಮಾಸದಲ್ಲಿ ನೀವು. ಯಾಕೆಂದರೆ ನಿಮಗೆ ತುಂಬ ಅವೆಲ್ಲವೂ ಕೈ ಹಿಡಿಯುತ್ತೆ. ಅಂಥ ಅನುಕೂಲಕರವಾಗುವಂಥ ದಿನಗಳು ನಿಮಗೆ ಮೀನರಾಶಿಯವರಿಗೆ ಇರುತ್ತೆ. ಏನಕ್ಕೆ ಹಾಗೆ ಅಂತಂದರೆ, ನಿಮಗೆ ಶುಕ್ರ ಆ್ಯಂಡ್ ಗುರು ಕೆಲವು ಗ್ರಹಗತಿಗಳು ತುಂಬ ಉಚ್ಚ ಸ್ಥಾನಕ್ಕೆ ಬರೋದ್ರಿಂದ ನಿಮಗೆ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. ನಿಮ್ಮಲ್ಲಿ ನಾನು ನೆಗೆಟಿವ್ಸ್ ಜಾಸ್ತಿ ಹುಡ್ಕೋಕೆ ಹೋಗಲ್ಲ. ನೆಗೆಟಿವ್ಸ್ ಇರೋದಂಥದ್ದು ಏನಂತಂದರೆ, ನಿಮಗೆ ಸ್ವಲ್ಪ ಆರೋಗ್ಯದ ಕಡೆ ನಿರ್ಲಕ್ಷ್ಯವನ್ನು ಮಾಡಬಾರ್ದು, ಆರೋಗ್ಯ ಕಡೆ ಗಮನವನ್ನು ಕೊಡಬೇಕು. ಆರೋಗ್ಯ ಕಡೆ ಗಮನವನ್ನು ಕೊಟ್ಟಾಗ, ಈಗ ಆರೋಗ್ಯ ಚೆನ್ನಾಗಿದ್ರೆ ನಾನು ನಾಳೆ ವ್ಯವಹಾರ ಮಾಡ್ಬೋದು ಓಡಾಡಿ. ಇವತ್ತು ನನಗೆ ಆರೋಗ್ಯ ಕೆಟ್ಟೋದ್ರೆ ನಾಳೆ ಆಗುವಂಥ ಕೆಲಸವನ್ನು ಸಹ ನಾನು ಓಡಾಡಿ ಮಾಡಲಿಕ್ಕಾಗಲ್ಲ. ಈ ಕೆಲಸ ಏನಾಗುತ್ತೆ, ಮುಂದಕ್ಕೆ ಹೋಗುತ್ತೆ. ಇಲ್ಲಾಂದರೆ ಇನ್ಯಾರಿಗೋ ಒಪ್ಪಿಸ್ತೀರಿ, ಅವನ ಕೆಲಸ ನಿಮ್ಮ ಥರ ಮಾಡೋಕ್ಕಾಗಲ್ಲ, ಅಲ್ಲೊಂದು ಹೆಸರು ಕೆಡುತ್ತೆ. ಅದಕ್ಕೋಸ್ಕರವಾಗಿ ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕು. ಆರೋಗ್ಯದ ಕಡೆ ಗಮನ ಕೊಟ್ಟರೆ ನಿಮ್ಮ ಕೆಲಸ ಸಕ್ಸಸ್, ತುಂಬ ಚೆನ್ನಾಗಿರುತ್ತೆ. ಮೇ ತಿಂಗಳು ಇರುವಂಥದ್ದು ಮೀನರಾಶಿಯವರೆಗೆ ತುಂಬ ದಿನಗಳ ಕಾಲ ನೀವು ಸಮಸ್ಯೆಗಳನ್ನು ಅನುಭವಿಸಿದ್ರಿ, ತುಂಬ ಅಲೆದಾಟಗಳನ್ನು ಮಾಡಿದ್ರಿ, ತುಂಬ ಸುತ್ತಾಟಗಳು, ಎಲ್ಲೆಲ್ಲೋ ಪ್ರಯಾಣಗಳು, ಎಲ್ಲೆಲ್ಲೋ ವ್ಯವಹಾರಗಳು, ಏನೇನೋ ಮಾಡಿದ್ರಿ. ನಿಮಗೆ ಬಹಳ ಆಯಾಸವನ್ನು ಮಾಡ್ತಂದು ಕೊಡ್ತೇ ಹೊರತು ಹಣವನ್ನು ತಂದು ಕೊಡಲಿಲ್ಲ, ಕೀರ್ತಿಯನ್ನು ತಂದು ಕೊಡಲಿಲ್ಲ, ಹೆಸರನ್ನು ತಂದು ಕೊಡಲಿಲ್ಲ. ಅದೆಲ್ಲವೂ ಸಹ ಎಷ್ಟು ನೆಗೆಟಿವ್ಸ್ ಇತ್ತು, ಎಷ್ಟು ಸಮಸ್ಯೆಗಳಾಯಿತು, ಎಷ್ಟು ತೊಂದರೆಗಳಾಯಿತು, ಅದೆಲ್ಲವೂ ಲಾಭಕ್ಕೆ ತಿರುಗುವಂಥದ್ದು ಮೇ ತಿಂಗಳಿಂದ ಆರಂಭವಾಗುತ್ತೆ ಮೀನರಾಶಿಯವರಿಗೆ. ಇದು ಕಟ್ಟಿಟ್ಟ ಬುತ್ತಿ, ಇದು ಗ್ಯಾರಂಟಿ. ಇದು ನಿಮ್ಮ ಪ್ರಯತ್ನ ಏನು ಮಾಡಬೇಕು ಅಂತ ಅಂದರೆ, ಅಧಿಪತಿಯಾದಂಥವನು ನಿಮಗೆ ರಾಯರು, ಅಂದರೆ ಗುರುಗ್ರಹ, ರಾಯರನ್ನು ಅನನ್ಯವಾಗಿ ಪೂಜೆ ಮಾಡಿ. ನೀವು ಬೆಳಗ್ಗೆ ಏಳಲಿ, ಮಧ್ಯಾಹ್ನ ಕುತ್ಕೊಳ್ಳಿ, ಬೆಳಗ್ಗೆ ಎದ್ದೊಳ್ಳಿ, ಸಾಯಂಕಾಲ ಮಲ್ಕೊಳ್ಳಿ, ಯಾವಾಗಲೇ ಸಿಕ್ತಾಗ ನಿಮಗೆ ಓಂ ಗುರು ರಾಘವೇಂದ್ರಾಯ ನಮಃ ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ. ರಾಯರು ನಿಮಗೆ ಕೈ ಹಿಡಿತಾರೆ. ಯಾಕೆಂದರೆ ನಿಮ್ಗೆ ಅಧಿಪತಿನೇ ರಾಯರು. ರಾಯರನ್ನು ಬಿಟ್ಟರೆ ನೀವು ಶ್ರೀಕೃಷ್ಣ ಭಗವಂತನ ಧ್ಯಾನವನ್ನು ಮಾಡಿ. ಲೋಕಗುರು ಅವರು. ಶ್ರೀಕೃಷ್ಣ ಮಲೆ ಕೂತ್ಕೊಂಡಾಗ ಎದ್ದಾಗ ಓ ಶ್ರೀಕೃಷ್ಣಾಯ ನಮಃ, ಓಂ ನಮೋ ಶ್ರೀಕೃಷ್ಣ, ರಾಧೇ ಕೃಷ್ಣ, ಇಷ್ಟು ಹೇಳ್ಕೊಳ್ಳಿ ಸಾಕು. ನಿಮ್ಮ ಭಗವಂತ ನಿಮ್ಮನ್ನು ಒಂದು ಉನ್ನತವಾದಂಥ ಉತ್ತುಂಗಕ್ಕೆ ಕರ್ಕೊಂಡೋಗಿ ನಿಮ್ಮನ್ನು ಬಿಡ್ತಾರೆ. ನಿಮ್ಮ ಕೆಲಸಗಳು, ವ್ಯವಹಾರಗಳೆಲ್ಲವೂ ಸಹ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ ಈ ಮೇ ತಿಂಗಳು ಮಾಸದ ಮಾಸ ಭವಿಷ್ಯದ ಮೀನರಾಶಿಯ ಮಾಸ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.